ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಆತುರ, ರಸ್ತೆ ಸರ್ವೆಗೆ ಬಂದವರಿಗೆ ತಿಳಿ ಹೇಳಿ ಎಚ್ಚರಿಸಿದ ಮಾರುತಿ ಗುರೂಜಿ.
ಸೆಂಟ್ರಲ್ ಗೌರ್ಮೆಂಟಿಂದ ನಿಯೋಗವನ್ನು ಕಳಿಸ್ತಾ ಇದ್ದಾರೆ. ಆ ನಿಯೋಗ ಬಂದು ನಮ್ಮ ಹತ್ರ ಮಾತಾಡಬೇಕು ಮೊದಲನೇದಾಗಿ, ಅದೇನು ತೀರ್ಮಾನ ಆಗಬೇಕು. ಎರಡನೇದು, 18ನೇ ತಾರೀಕಿನ ಆದಂಥ ಮೀಟಿಂಗಿನ ದಿವಸ ಅವತ್ತೇನು ಅಹವಾಲು ಸಭೆ ಆಗಿದೆಯೋ ಅದನ್ನು ಗೌರ್ಮೆಂಟಿಗೆ ಯಥಾವತ್ತಾಗಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಕೊಟ್ಟು ದಾಖಲೆಯನ್ನು ಪಬ್ಲಿಷ್ ಮಾಡಿ ಪಬ್ಲಿಕ್ ಪ್ರತಿಯೊಬ್ಬರಿಗೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದನ್ನು ಕೊಡಬೇಕು ಎರಡನೇದು. ಮೂರನೇದಾಗಿ ನಿಮ್ಮ K K George, J K George ಅವರು ಏನಂದ್ರು, ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರಲ್ವಾ, ಅಧಿಕಾರಿಗಳು ಬಂದು ಮಾತಾಡ್ತಾರೆ ಅಂತ ಹೇಳಿ, ಬರ್ಲಿಕ್ಕೆ ಹೇಳಿ, ಅವ್ರಿಗೆ ಬಂದು ಮಾತಾಡ್ಲಿಕ್ಕೆ ಹೇಳಿ. ಈ ಮೂರು ತೀರ್ಮಾನ ಮೊದಲು ಆಗಲಿ, ಆಮೇಲೆ ಅಲ್ಲಿ ತನಕ ಒಂದು ಸೂಜಿ ಮೊನೆ ನೀವು ತೆಗೆಯಲಿಕ್ಕೆ ನಾವು ಬಿಡೋದಿಲ್ಲ, ನಿಮ್ಮ ಅಳತೆ ಮಾಡ್ಲಿಕ್ಕೆ ನಾವು ಕೊಡೋದಿಲ್ಲ, ಬೇಕಾದ್ದಿರ್ಬೋದು.
ಅಕ್ರಮವಾಗಿ ಸರ್ವೆ ಮಾಡಲು ಬಂದ ಕೆಪಿಸಿ ಅಧಿಕಾರಿಗಳು ಹಾಗೂ ಸರ್ವೆ ನಡೆಸಲು ಬಂದ ಅಕ್ರಮ ವ್ಯಕ್ತಿಗಳಿಗೆ ಬಂಗಾರಮಕ್ಕಿ ಶ್ರೀ ಮಾರುತಿ ಗುರೂಜಿ ಅವರ ನೇತೃತ್ವದಲ್ಲಿ ಗೇರುಸೊಪ್ಪ ಪಂಚಾಯತ್ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಸ್ಥಳೀಯರ ಸಹಕಾರದೊಂದಿಗೆ ಮೈಚಳಿ ಬಿಡಿಸಿದ್ದು, ಜನಾಂದೋಲನ ಆಗುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿವೆ.
इधर है ना ग्राम पंचायत बोला है आपने?
किसको भी इन्फॉर्म नहीं किया आपने?
अभी आपका कौन सीनियर आदमी है उसको बुलाओ, नहीं तो गाड़ी ये सब जला देंगे हम लोग।
कन्नड़ नहीं आता है। सब जगह उड़ा देंगे तुम्हारा।
ऐसा नहीं रुकेगा हम लोग, हमको भी काम है। तुम्हारा गाड़ी भी इधर रहेगा, ये आदमी को हम लोग पूरा कुछ करेंगे आज, उसको बुलाओ।
बात करने के लिए टाइम नहीं है। जल्दी से बुलाओ।
उसको आना ही पड़ेगा अभी, हम नहीं छोड़ेंगे।
वो करने का जाने का बाद में खुला खुला करने के नोटिस देने का। वो कौन जाता है? उधर जाओ इधर जाओ, घर बना के देता है।
आपके पास नोटिस है, आपको ऑर्डर है।
ಈಗ ಇಲ್ಲಿ 20 ವರ್ಷ ಅಂದ್ರೆ ನೀರೇ ಇರುದಿಲ್ಲ ನಮಗೆ, ಸತ್ಯನಾಶ ಹೋಗ್ತದೆ ಇಲ್ಲಿ. ನಾವು ವಂಶಾವಳಿ ಅದು ಯಾರು ಬರ್ತಾರ?
ಅವ್ರ ಜೋಗದಲ್ಲಿ ಇದ್ರೆ ಅವ್ರು ಇನ್ಚಾರ್ಜ್ ಇರ್ತಾರೆ, ಕರೀಸಿ. ಅವ್ರ ಜೋಗದಿಂದ ಬರೋದಂಗ ನಾವಿಲ್ಲಿ ಕೂತ್ಕೋಬೇಕಾ?
ಮುಖ್ಯ ಆಗ್ತದೆ ಕೆಪಿಸಿ ಮುಖ್ಯ ಆಗ್ತದೆ ನನಗೆ.
ಅಭಿ ದೇಖೋ ಜಿ.
ಅಲ್ಲ, ಅವ್ರ ಇನ್ಚಾರ್ಜ್ ಕರೀಸಿ. ಅವ್ರ ಜೋಗದಿಂದ ಬರೋದಂಗ ನಾವು ಕೂತ್ಕೊಳ್ಳೋದಿಲ್ಲ. ನೀವು ಪೆಟ್ಟಿಗೆ ತಗೊಳ್ಳಿ, ಹೋಗ್ತಾ ಇರು ಅಷ್ಟೇ.